ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to A V vlogs Kannada. ಅಂದಹಾಗೆ ನನ್ನ ಒಂದು ಯೂಟ್ಯೂಬಲ್ಲಿ ಇದು ನನ್ನ ಮೊದಲನೇ longvideo ಆಗಿರುತ್ತೆ. ಸೊ ನಾನು ಕೇಳೋದಿಷ್ಟೇ, ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಅಂದಹಾಗೆ ಇದು ನನ್ನ ಸಂಡೆಯ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಾನು ಬೆಳಗ್ಗೆ ಬೇಗ ಎದ್ದೊಳೋದಿಲ್ಲ. ನನಗೆ ಯಾವಾಗ ಎಚ್ಚರ ಆಗುತ್ತೆ ಆವಾಗ ಹತ್ತು ಗಂಟೆ ಆಯಿತು, ಹನ್ನೊಂದು ಗಂಟೆನೇ ಆಯಿತು, ಅಥವಾ ಯಾವಾಗ ಎಚ್ಚರ ಆಗುತ್ತೆ ಆವಾಗ ಎದ್ದೇಳ್ತಾ ಇದ್ದೆ. ಬಟ್ ನಾನು ಸ್ವಲ್ಪ ನನ್ನ ಒಂದು ರೊಟೀನೆಲ್ಲ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಸಂಡೇಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೇಗ ಅಂತ ಏನು ಎದ್ದಿಲ್ಲ, ಸಂಡೇನೂ ಕೂಡ ಏಳು ಗಂಟೆಗೆ ಎದ್ದಿದ್ದೀನಿ. ವೀಕ್ ಡೇಸ್ ಆಗಿದ್ದಿದ್ರೆ ಒಂದು ಪಕ್ಷ ಬೇಗ ಎದ್ದೇಳ್ತಿದ್ದೆ, ಒಂದು ಐದೂವರೆ ಆರು ಗಂಟೆಗೆ ಎದ್ದೇಳ್ತಿದ್ದೆ ಟಿಫನಿಗೆ ಮಾಡಬೇಕಂತ ಹೇಳಿ. ಅಕಸ್ಮಾತ್ ನಾನು ಏನಾದರೂ ಬೇಗ ಎದ್ದೆ ಅಂತ ಅಂದರೆ ಆವತ್ತಿನ ಟಿಫನ್ ನಂದೇ ಆಗಿರುತ್ತೆ. ಅಥವಾ ನನಗೆ ನಾಳೆ ಟಿಫನ್ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತಂದರೆ ನೈಟೇ ಅತ್ತೆಗೆ ಹೇಳಿರ್ತೀನಿ ನಾನೇ ಟಿಫನ್ ಮಾಡ್ತೀನಿ ಅಂತ. ಯೂಶ್ವಲ್ ಆಗಿ ಸಂಡೇ ಅಂದರೆ ಮನೆಗಳಲ್ಲಿ ಎಲ್ಲರೂ ಲೇಟಾಗಿ ಎದ್ದೇಳ್ತಾರಲ್ವ, ಅದೇ ರೀತಿ ನಮ್ಮ ಮನೇಲೂ ಕೂಡ ಎಲ್ಲರೂ ಲೇಟಾಗಿ ಎದ್ದೇಳ್ತಾರೆ. ಬಟ್ ಇವತ್ತು ಎಲ್ಲರೂ ಬೇಗನೆ ಎದ್ದಿದ್ವಿ. ನಮ್ಮ ಡೋರ್ ಇದೆ ಅಲ್ವಾ, ಮೇನ್ ಡೋರು, ಅದ್ರ ಮುಂದೆ ಪೈಪ್ ಎಲ್ಲ ಬರುತ್ತೆ, ವಾಶ್ರೂಮ್ ಪೈಪೆಲ್ಲ, ಅದೆಲ್ಲ ಸ್ವಲ್ಪ ಇಲಿಗಳೆಲ್ಲ ಕಚ್ಚಾಕಿ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಸ್ವಲ್ಪ ಗಾರೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಮಾವ ಬೇಗನೆ ಎದ್ದಿದ್ದಾರೆ ಕೆಲಸ ಮಾಡಿಸ್ಬೇಕು ಅಂಥೇಳಿ. ಸೊ ನಾನು ಕೂಡ ನನ್ನ ರೊಟೀನ್ ಚೇಂಜ್ ಮಾಡ್ಕೋಬೇಕು ಅಂತ ಬೇಗ ಎದ್ದಿದ್ದೀನಿ. ವಂಶು ಕೂಡ ಬೇಗನೆ ಎದ್ದಿದ್ಲು. ಸೊ ಮತ್ತೆ ಅತ್ತೆ ಇನ್ನೊಂದ್ಸಲ ಮಲಗ್ಸೋದಿಕ್ಕಂತ ಹೋಗಿದ್ದಾರೆ. ನನ್ನ ಮೈದ ಬಂದು ಇನ್ನೂ ಮಲ್ಕೊಂಡಿದ್ದಾನೆ. ನನ್ನ ಹಸ್ಬೆಂಡ್ ಬಂದು ಕಾರ್ ರೆಡಿ ಮಾಡಿಸ್ಕೊ ಬರೋದಕ್ಕೆ ಹೊರಗಡೆ ಹೋಗಿದ್ದಾರೆ. ಈ ವೀಕು ನಮ್ಮ ಫ್ಯಾಮಿಲಿ ಫಂಕ್ಷನ್ ಒಂದಿದೆ, ಹಾಗಾಗಿ ಕಾರ್ ಬೇಕಿತ್ತು. ಸೊ ಇಲಿಗಳ ಕಾಟ ಜಾಸ್ತಿ ಆಗೋಗಿ ಕಾರ್ನು ಕೂಡ ಡ್ಯಾಮೇಜ್ ಮಾಡಿದ್ದು, ಹಾಗಾಗಿ ರೆಡಿ ಮಾಡಿಸ್ಕೊ ಬರೋದಕ್ಕಂತ ಹೋಗಿದ್ದಾರೆ. ಬೆಳಿಗ್ಗೆ ಇವಾಗ ಸದ್ಯಕ್ಕೆ ನಾನು ನಮ್ಮ ಮಾವ ಎಚ್ಚರಾಗಿದ್ದೀವಿ, ಎದ್ದಿದ್ದೀವಿ. ಅದಕ್ಕೋಸ್ಕರ ನನಗೆ ಮಾವಂಗೆ ಅಷ್ಟೇ ಕಾಫಿನ ನಾನು ರೆಡಿ ಮಾಡಿಕೊಂಡೆ. ಕಾಫಿ ನನ್ನ ಒಂದು ಹುಚ್ಚು ಅಂತಲೇ ಹೇಳ್ಬೋದು. ಒಂದು ದಿನಕ್ಕೆ ನೀವು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಬಿಟ್ಟು ಕೊಟ್ಟರು ನಾನು ಕುಡಿತಾ ಇರ್ತೀನಿ, ಅಷ್ಟು ಹುಚ್ಚು ನನಗೆ ಕಾಫಿ ಅಂದರೆ. ಹಾಗಾಗಿ ನನ್ನ ಒಂದು ರೊಟೀನಲ್ಲಿ ಈ ಈ ಒಂದು ಚೇಂಜಸ್ ಮಾಡಿಕೊಳ್ಳೇಬೇಕು ಕಾಫಿದು. ನಾನು ಕಂಪ್ಲೀಟಾಗಿ ಬಿಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೋಡೋಣ, ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆನೇ ಸ್ವಲ್ಪ ಕುಡಿಯೋದು ಅವಾಯ್ಡ್ ಮಾಡಲೇಬೇಕು. ಹಾಗೆ ಸಂಡೇ ಅಂದರೆ ಸ್ಪೆಷಲ್ ಇಲ್ಲದೆ ಆ ದಿನ ಕಂಪ್ಲೀಟ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು.
ಚಿಕನ್ ತಂದಿರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಏನು ಕೇಳೋದು ಅಂದ್ಬಿಟ್ಟು ನಾನು ಎಗ್ಗೆಲ್ಲ ಇದ್ವು ಅಂತೇಳಿ ಎಗ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮಾವನೂ ಕೂಡ ಕಾಫಿ ಎಲ್ಲ ಕುಡಿದು ಬಂದು ಏನು ಮಾಡ್ತಾಯಿದ್ದೀರಾ ಟಿಫನ್ಗೆ ಅಂತ ಕೇಳಿದ್ರು. ಈ ರೀತಿ ನಾನು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಅಂತ ಅಂದೆ. ಎಗ್ ಬಿರಿಯಾನಿ ಬೇಡ, ನಾನು ಹಲಸಿನಕಾಯ್ದು ಒಂದು ತರ್ತೀನಿ, ಅದರಲ್ಲಿ ಬಿರಿಯಾನಿ ಮಾಡು ಅಂತಂದರು. ನನಗೂ ಅದು ಐಡಿಯಾ ಇಲ್ಲ ಯಾವ ರೀತಿ ಇರುತ್ತೆ ಅಂತ. ಸರಿ ಮಾವ ತೊಗೊಂಬನ್ನಿ ಬಿರಿಯಾನಿನೇ, ಅದು ಏನು ತರ್ತೀರ ಅದರದ್ದೇ ಬಿರಿಯಾನಿ ಮಾಡ್ತೀನಿ ಅಂತ ಅಂದೆ. ಬಟ್ ನಾನು ಅಂದ್ಕೊಂಡಿದ್ದೆ ಎಗ್ ಬಿರಿಯಾನಿ, ನಮ್ಮ ಮಾವ ಇನ್ನೊಂದು ಅಂದ್ಕೊಂಡ್ರು. ಬಟ್ ಅವರು ಬೇಕಾಗಿರೋದು ಸಿಕ್ಕಿರಲಿಲ್ಲ. ಬಟ್ ತಂದಿದ್ದು ಚಿಕನು. ಸೊ ಚಿಕನ್ ಬಿರಿಯಾನಿ ಆಯಿತು ನಮ್ಮ ಮನೇಲಿ ಸಂಡೇ. ಯೂಶ್ವಲಿ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡೋದು ನನ್ನ ಹಸ್ಬೆಂಡು ಬಿಟ್ಟರೆ ನಮ್ಮ ಅತ್ತೆ. ನಾನಂತೂ ನಾನ್ ವೆಜ್ ಮಾಡೋದಕ್ಕೆ ಹೋಗಲ್ಲ. ತುಂಬ ಅಂದರೆ ತುಂಬ ಅಪರೂಪ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡಿರೋದೇ ಹೆಚ್ಚು ನಾನು. ಇವತ್ತು ವಂಶನ ಮಲಗಿಸ್ತಾ ಇದ್ರು ಅತ್ತೆ. ಅಷ್ಟರಲ್ಲಿ ಮಾವನೂ ಕೂಡ ಚಿಕನ್ ತಂದ್ರಲ್ವ, ಸರಿ ನಾನೇ ಚಿಕನ್ ಬಿರಿಯಾನಿ ಮಾಡೋಣ, ಇನ್ನು ಸ್ವಲ್ಪ ತೆಗೆದಿಟ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಅಂದಹಾಗೆ ನಾನು ಆಗಲೇ ಹೇಳಿದೆ ನಾನ್ ವೆಜ್ ಎಲ್ಲ ನಾನು ನಮ್ಮ ಮನೇಲಿ ಮಾಡೋದು ತುಂಬ ರೇರ್ ಅಂತ. ಚಿಕನ್ ಇರೋದ್ರಿಂದ ಅದನ್ನೆಲ್ಲ ಮುಟ್ಟೋದಕ್ಕೆ ಒಂಥರ ಆಗುತ್ತೆ. ಹಾಗಾಗಿ ಹಸ್ಬೆಂಡೇ ಅದು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ರೆಡಿ ಮಾಡಿಕೊಟ್ರು. ನಾನು ಮುಟ್ಟೋದೇ ಇಲ್ಲ ಅಂತಲೂ ಹೇಳಲ್ಲ, ಸ್ವಲ್ಪ ಒಂಚೂರು ಏನೋ ಒಂಥರ ಅನಿಸುತ್ತೆ ಅದು ಮುಟ್ತಾಯಿದ್ರೆ. ಇಲ್ಲ ನಾನೇ ವಾಶ್ ಮಾಡಲೇಬೇಕು ಅಂತ ಏನಾದರೂ ಇತ್ತಂದರೆ ಅದನ್ನು ಮಾಡೇ ಮಾಡ್ತೀನಿ. ಹಾಗೆ ನಾನು ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ರೆ ತುಂಬ ಕೆಲಸ ಇತ್ತಂದರೆ ಹಸ್ಬೆಂಡ್ ನನಗೆ ಯಾವಾಗಲೂ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಸೊ ನನಗೆ ಅದು ಹ್ಯಾಪಿ. ಒಂದೊಂದ್ಸಲ ನಾನೇ ಹೇಳ್ತೀನಿ, ಏನೂ ಮಾಡಿಕೊಡ್ಬೇಡ, ಫಸ್ಟ್ ಹೋಗಿ ನೀನು ಕುತ್ಕೊಂಡು ನನಗೆ ತಲೆ ತಿನ್ಬೇಡ, ಅಡುಗೆ ಮನೆಯಿಂದ ಆಚೆ ಹೋಗು ಅಂತಲೂ ಕೂಡ ಬೈತಾ ಇರ್ತೀನಿ. ಆದರೂ ಕೂಡ ಏನು ಮಾಡ್ಕೊಡ್ಬೇಕು ಹೇಳು ಹೇಳು ಅಂತ ಬಂದು ನನಗೆ ಹೆಲ್ಪ್ ಮಾಡ್ತಾರೆ ಅಡುಗೆ ಮನೇಲಿ. ಹಾಗೆ ನಾನಿಲ್ಲಿ ಮಸಾಲೆ ಕೂಡ ರುಬ್ಕೊತಾ ಇದ್ದೀನಿ. ಮಸಾಲೆಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಹಾಗೆ ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನನ್ನ ಹತ್ರ ಒಂದು ಸ್ಟ್ಯಾಂಡ್ ಇತ್ತು. ಅದೇನಾಯಿತು, ಯಾರೋ ಮುರಿದಾಕ್ಬಿಟ್ಟಿದ್ದಾರೆ. ನನಗೆ ಯಾರು ಮುರಿದಾಕಿದ್ರು ಅಂತಲೂ ಈಗಲೂ ಸಹ ನನಗೆ ಗೊತ್ತಿಲ್ಲ. ಕೇಳಿದ್ರೆ ನಾನಲ್ಲ ನಾನಲ್ಲ ಅಂತಾರೆ. ಸರಿ, ಅದನ್ನು ವಾದ ಮಾಡಿ ಪ್ರಯೋಜನ ಇಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ. ಇದು ಸ್ಟ್ಯಾಂಡ್ ಇಲ್ದಲೆ ನಾನು ಈ ವ್ಲಾಗ್ ಮಾಡೋದಕ್ಕೆ ನಿಜ ಸರ್ಕಸ್ ಮಾಡಿಬಿಟ್ಟಿದ್ದೀನಿ. ಈ ದೋಸೆ ತಿರುವಾಕದ್ ಬರುತ್ತಲ್ವ, ಅದಕ್ಕೆಲ್ಲ ರಬ್ಬರ್ ಬ್ಯಾಂಡ್ ಹಾಕಿ ಫೋನ್ ಇಟ್ಟು ಹಿಂಗೆ ಶೂಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅಷ್ಟಾಗಿ ನನ್ನ ಮುಖ ಎಲ್ಲ ಕ್ಲಾರಿಟಿ ಅಂದರೆ ನೀಟಾಗಿ ಕಾಣಿಸ್ತಿಲ್ಲ, ಅರ್ಧ ಅರ್ಧ ವಿಡಿಯೋ ಥರ ಕಾಣಿಸುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಕೆಲವೊಂದು ಏನು ನಾನು ಏನು ಮಸಾಲೆ ಹಾಕಿದ್ದೀನಿ ಅಥವಾ ಸ್ಪೈಸಸ್ ಆ್ಯಡ್ ಮಾಡಿದ್ದೀನಿ, ನೀಟಾಗಿ ಫುಲ್ ರೆಸಿಪಿ ರೆಕಾರ್ಡ್ ಆಗಿಲ್ಲ, ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಕೆಲವೊಂದು ಸ್ಕಿಪ್ ಆಗಿದೆ. ಸೊ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ.
ಹಾಗೆ.
ಹಾಗೆ ನಮ್ಮನೇಲಿ ಎರಡು ಥರ ರೈಸ್ ಇತ್ತು. ಒಂದು ಸಣ್ಣ ಅಕ್ಕಿ, ಅದು ಯಾ ಅದು ಹೆಸರು ನಂಗೆ ಗೊತ್ತಿಲ್ಲ. ಇನ್ನೊಂದು ಬಾಸುಮತಿ ಇತ್ತು. ಬಾಸುಮತಿ ಆ್ಯಕ್ಚುಲಿ ನಾನು ನೋಡಿದಾಗ ನುಚ್ಚಕ್ಕಿ ಅಂತ ಕರಿತೀವಿ ಅಲ್ವಾ, ಸೊ ಆ ರೀತಿ ಇತ್ತು. ನಾನು ಅದು ರೈಸ್ಗೆಲ್ಲ ಯಾರು ಯೂಸ್ ಮಾಡ್ತಾರೆ ಪಲಾವ್ ಬಿರಿಯಾನಿಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ ಮಾವ ಅದು ಬಾಸುಮತಿ ರೈಸು ಅನ್ನ ಆದಮೇಲೆ ಅದು ಉದ್ದುದ್ದಕ್ಕಾಗುತ್ತೆ ಅಂತ ಹೇಳಿದ್ರು. ಎರಡು ಮಿಕ್ಸಲ್ಲಿ ಹಾಕಿ ನಾನು ಇವತ್ತು <laughs> ಬಿರಿಯಾನಿ ಟ್ರೈ ಮಾಡಿದೆ. ಬಟ್ ಉದ್ದುದ್ರ ಆಗಿಲ್ಲ, ಸ್ವಲ್ಪ ಮುದ್ದೆ ಥರನೇ ಆಗಿಬಿಟ್ಟಿದೆ ರೈಸೆಲ್ಲ. ನಾನು ಏನೋ ಒಂದು ಟೆನ್ಷನಲ್ಲಿ ನೀರು ಕೂಡ ಕಮ್ಮಿ ಇಟ್ಟೆ. ಅದಾದಮೇಲೆ ಮತ್ತೆ ರೈಸು ಅರ್ಧ ಬರ್ಧ ಆಗಿತ್ತು ಬಿರಿಯಾನಿ, ಮತ್ತು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದಾಯಿತು. ಏನೋ ಒಂದು ಕಿತ್ ಏನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದಾಗಲೇ ಎಲ್ಲ ಎಡವಟ್ಟೆ ಆಯಿತು. ಸ್ಟ್ಯಾಂಡು ಅದೇ ಟೈಮ್ಗೆ ಹೆಂಗೋ ಹಾಗೆ ಹಿಂಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಆ ಸ್ಟ್ಯಾಂಡ್ ಕೂಡ ಇದ್ದಿದ್ದು ಮುರಿದೋಯ್ತು. ಸೊ ಈ ರೀತಿ ಒಂದು ಫಸ್ಟ್ ವ್ಲಾಗ್ನ ನಾನು ಈ ರೀತಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬಿರಿಯಾನಿಗೂ ಕೂಡ ರೆಡಿ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಅದು ಒಂದು ವಿಷಲ್ ಬರೋಷ್ಟರಲ್ಲೇ ನಾನು ಅಡುಗೆಗೆ ಏನೇನು ಯೂಸ್ ಮಾಡಿದೆ ಪಾತ್ರೆಗಳನ್ನೆಲ್ಲ ಅಲ್ಲಲ್ಲೇ ವಾಶ್ ಮಾಡ್ಕೊಂಬಿಡ್ತೀನಿ. ಅಡುಗೆ ಮನೇಲಿ ನಾನು ಎಷ್ಟೊತ್ತಿರ್ತೀನಿ ಅಷ್ಟು ಹೊತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಲಸ ಮುಗಿಸ್ಬಿಡ್ತೀನಿ. ಪಾತ್ರೆ ಎಲ್ಲ ಜಾಸ್ತಿ ಇತ್ತಂದರೆ ಅಕಸ್ಮಾತ್ ತಿಂಡಿ ತಿಂದು ಅಥವಾ ಊಟ ಮಾಡಿ ಮಾಡ್ಕೊಳ್ಳೋಣ, ವಾಶ್ ಮಾಡ್ಕೊಳ್ಳೋಣ ಪಾತ್ರೆ ಅಂತಂದರೆ ಅವಾಗ ಮೂಡೇ ಇರೋದಿಲ್ಲ. ತಿಂದಿದ ತಕ್ಷಣ ಇವಾಗ ತಾನೇ ತಿಂದಿದ್ದೀವಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಅಥವಾ ಅಯ್ಯ ಬಿಡು ಮಾಡ್ಕೊಂಡ್ರಾಯ್ತು ಸಂಜೆ, ಇಲ್ಲ ನೈಟ್ ಒಟ್ಟಿಗೆ ಪಾತ್ರೆ ತೊ ಈ ಥರ ಒಂದು ಮೈಂಡ್ಸೆಟ್ ನನಗೂ ಕೂಡ ಬರುತ್ತೆ ಅನಿಸುತ್ತೆ. ಬಟ್ ಏನಂದರೆ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತೀನಿ, ಆದಷ್ಟು ಕಂಟ್ರೋಲ್ ಮಾಡ್ತೀನಿ. ಸಮ್ಟೈಮ್ಸ್ ಆ ಥರ ಒಂದು ನನಗೆ ಬರುತ್ತೆ, ಅಯ್ಯೋ ಯಾರು ಮಾಡ್ತಾರೋ ಹೋಗು ಅಂತ. ಹಾಗಾಗಿ ನಾನು ಕಿಚನಲ್ಲಿ ಎಷ್ಟೊತ್ತಿರ್ತೀನಿ ಅಷ್ಟೊತ್ತು ನಾನು ಆದಷ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಅಲ್ಲಲ್ಲೇ. ಹಾಗೆ ಇವತ್ತು ಯಾಕೋ ಪಾಯಸ ಕುಡಿಬೇಕಂತ ಅನಿಸ್ತು. ಸೊ ಸಬ್ಬಕ್ಕಿ ಹಾಕಿ ಪಾಯಸ ಕೂಡ ನಾನು ರೆಡಿ ಮಾಡಿಕೊಂಡೆ. ಯಾವುದೇ ರೀತಿ ರೆಸಿಪಿ ಶೇರ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್, ಸ್ಟ್ಯಾಂಡ್ ಪ್ರಾಬ್ಲಮ್ ಏನೇನೋ ಆಯಿತು ಫಸ್ಟ್ ವ್ಲಾಗಲ್ಲೇ ನನಗೆ. ಸೊ ಟಿಫನ್ನು ಕೂಡ ತಿಂದ್ಕೊಂಡು ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಏನು ಕೆಲಸ ಅಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಿತ್ತು, ಅಡ್ರೆಸ್ ಅಪ್ಡೇಟು. ಮೂರುವರೆ ವರ್ಷ ಆಯಿತು ಮದುವೆ ಆಗಿ, ಇನ್ನೂ ಹಸ್ಬೆಂಡ್ ಮನೆ ಅಡ್ರೆಸ್ ಇನ್ನೂ ಅಪ್ಡೇಟ್ ಆಗಿಲ್ಲ ನನ್ನ ಆಧಾರ್ ಕಾರ್ಡ್ಗೆ. ಮೊದಲೇ ಹೆಣ್ಮಗು ಆಗಿದೆ ನನಗೆ. ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸ್ಕೀಮ್ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಸ್ಕೀಮ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಪೇರೆಂಟ್ಸು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕು. ಹಾಗಾಗಿ ನಾನು ನನ್ನ ಡಾಕ್ಯುಮೆಂಟ್ನ ಅಪ್ಡೇಟ್ ಮಾಡಿಸ್ಕೋಬೇಕು. ಅದಕ್ಕೋಸ್ಕರ ಬೆಂಗಳೂರು ಒನ್ಗೆ ಹೋಗಿದ್ದೆ. ಆ್ಯಕ್ಚುಲಿ ರೀಸೆಂಟಾಗಿ ಕೇಳಿದಾಗ ಹಸ್ಬೆಂಡ್ ಆಧಾರ್ ಕಾರ್ಡ್ ಮೇಲೆ ಅಡ್ರೆಸ್ ಅಪ್ಡೇಟ್ ಮಾಡಿಕೊಡ್ತಾರೆ ವೈಫ್ಗೆ ಅಂತ ಹೇಳಿದ್ರು. ಹಾಗಾಗಿ ಹಸ್ಬೆಂಡು ಇವತ್ತು ನನ್ನ ಕೈಗೆ ಸಿಕ್ಕಿದ್ರು. ಆ್ಯಕ್ಚುಲಿ ಅವ್ರು ಇದ್ರೂ ನನಗೆ ನೆನಪಾಗ್ತಿರ್ಲಿಲ್ಲ. ಇವತ್ತು ನೆನ್ಪು ಮಾಡಿಕೊಂಡು ಅವ್ರನ್ನ ಕರ್ಕೊಂಡೋದೆ ಅಪ್ಡೇಟ್ ಮಾಡಿಸ್ಬೇಕಂತ. ಬಟ್ ಅಲ್ಲಿ ಇವಾಗ ಹಸ್ಬೆಂಡ್ ಆಧಾರ್ ಕಾರ್ಡ್ ಮೇಲೆ ಅಡ್ರೆಸ್ ಅಪ್ಡೇಟ್ ಆಗಲ್ಲಮ್ಮ, ಎಲ್ಲ ರಿಜೆಕ್ಟ್ ಆಗ್ತಿದೆ ಅಂದರು. ಸರಿ ಅಂದ್ಬಿಟ್ಟು ಬೇಜಾರಾಗಿ ಬಂದೆ. ಹಾಗೆ ನಾನು ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಿನ ನನ್ನ ವೆಯ್ಟ್ ಎಷ್ಟಿದೆ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟು ನಾನು ಒಂದು ಒನ್ ಮಂತ್ ಅಥವಾ one and half month back ನಾನು ಚೆಕ್ ಮಾಡಿದಾಗ ಸಿಕ್ಸ್ಟಿ ತ್ರೀ ಇದ್ದೆ, ಇವಾಗ ಸಿಕ್ಸ್ಟಿ ಫೈವ್ ಆಗಿಬಿಟ್ಟಿದ್ದೀನಿ. ನಂಗೆ ಬೇಜಾರಾಯಿತು. ಇನ್ನು ನನ್ನ ಹಸ್ಬೆಂಡು ನನ್ನ ವೆಯ್ಟ್ ಎಲ್ಲ ನೀನು ತೋರಿಸ್ಬೇಡ ಅಂತ ಅಂದರು, ಅದಕ್ಕೆ ಸುಮ್ಮನೆ ಆದೆ. ಇನ್ನು ನನ್ನ ಫೇವ್ರೆಟ್ ಚಾಕ್ಲೇಟ್ ಕೂಡ, ಸಾರಿ ಐಸ್ ಕ್ರೀಮ್ ಕೂಡ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಬರ್ತಾ ಗಿಡಗಳು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಮನೇಲಿ ಸದ್ಯಕ್ಕಿರೋ ಗಿಡಗಳಿಗೆ ಹುಳಗಳಾಗಿದೆ. ಸೊ ಅಲ್ಲಿ ಔಷಧಿನ ತಗೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಹೇಳಿದೆ ಅಲ್ವಾ, ಪೈಪೆಲ್ಲ ಒಡೆದೋಗಿದೆ ಮನೆ ಮುಂದೆ ಡೋರ್ ಹತ್ರ ಅಂತ, ಅದನ್ನೆಲ್ಲ ಮಾವ ಕುತ್ಕೊಂಡು ರೆಡಿ ಮಾಡಿಸ್ತಾ ಇದ್ದಾರೆ. ಇನ್ನು ವಂಶು ಅಂತೂ ಮನೆ ತುಂಬ ಆಟಾಡ್ಕೊತಾ ಇರ್ತಾಳೆ. ಎಷ್ಟು ಕೆಲಸ ಮಾಡಿದ್ರು ಅವಳು ಎಕ್ಸ್ಟ್ರಾ ಕೆಲಸ ನನಗೆ ಕೊಡ್ತಾನೆ ಇರ್ತಾಳೆ. ಹಾಗೆ ಮಧ್ಯಾಹ್ನದ ಊಟಕ್ಕೇ ಅತ್ತೆ ರೆಡಿ ಮಾಡಿದರು ಮುದ್ದೆ, ಚಿಕನ್ ಸ್ವಲ್ಪ ಇತ್ತಲ್ವ, ಅದು ಸಾಂಬಾರು ಕೂಡ ಮಾಡಿದರು. ಸೊ ನಮ್ಮತ್ತೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರೆಲ್ಲ ಸೂಪರಾಗಿ ಮಾಡ್ತಾರೆ.
ಹಾಗೆ ನೈಟ್ಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ಬೆಳಗ್ಗೆನೆ. ದೋಸೆ ಮಾಡಿಕೊಂಡ್ರೆ ಇವತ್ತಿನ ದಿನ ಕಂಪ್ಲೀಟ್ ಆಗುತ್ತೆ ಅಡುಗೆದೆಲ್ಲ. ಅಂದಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡು ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.